ಸೊ ತಿಂಗಳಿಗೆ 30 ಸಾವಿರ ದುಡಿಬೇಕಾ? ಸೊ ಇಂಥ ಒಂದು ಮೆಷಿನ್ ಇದ್ದರೆ ನೀವು 30 ಸಾವಿರ ತನಕ ಅರ್ನ್ ಮಾಡ್ಬೋದು. ಒನ್ ಅವರ್ಗೆ 60 ಲೀಟರ್ಸ್ ಅಷ್ಟು ಕಬ್ಬಿನ ಜ್ಯೂಸ್ ತೆಗಿಬೋದು ಇದರಲ್ಲಿ. ಇದರಲ್ಲಿ ನೀವು ಒಂದೇ ಸಲಕ್ಕೆ ಜ್ಯೂಸ್ ನೀಟಾಗಿ ಬರುತ್ತೆ ಇದರಲ್ಲಿ. ಅಂದರೆ ಲೇಡೀಸ್ ಕೂಡ ಯೂಸ್ ಮಾಡ್ಬೋದು ಇದನ್ನು. ತುಂಬ ಲೈಟ್ ವೇಟ್ ಆಗಿದೆ. ಇವಾಗ ಆಲ್ರೆಡಿ ನಮ್ಮ ಹತ್ರ ತೊಗೊಂಡವರು 30 ಸಾವಿರ ತನಕ ಅರ್ನ್ ಮಾಡ್ತಾ ಇದ್ದಾರೆ. ಅದು ಕಡಿಮೆ ಬೆಲೆಯಲ್ಲಿ ಕೊಡ್ತಾ ಇದ್ದೀವಿ ಇದು. ನಮಸ್ಕಾರ, ನಾನು ಮಾಡರ್ನ್ ಡೈರಿ ಮೆಷಿನ್ಸಿಂದ ಮಾತಾಡ್ತಾ ಇರೋದು. ಸೊ ಕೈಯಲ್ಲಿ ಏನಕ್ಕೆ ಕಬ್ಬು ಹಿಡ್ಕೊಂಡಿದ್ದೀರಾ ಅಂತ ಅಂದ್ಕೊಂಡಿರ್ಬೋದು ನೀವು. ಸೊ ಕೈಯಲ್ಲಿ ಯಾಕೆ ಕಬ್ಬು ಹಿಡ್ದಿದ್ದೀನಿ ಅಂತಂದರೆ, ಬೇಸಿಗೆಗಾಲದಲ್ಲಿ ಆ್ಯಕ್ಚುಲಿ ಏನು ಅಂತಂದರೆ ಕಬ್ಬಿನ ಹಾಲಿನ ಜ್ಯೂಸ್ಗೆ ತುಂಬ ಡಿಮ್ಯಾಂಡ್ ಇದೆ. ಯಾಕೆಂದರೆ ಸೆಕೆಗಾಲ ಅಲ್ಲ. ಸೊ ಆದ್ದರಿಂದ ಒಂದು ನಮ್ಮ ಮಾಡರ್ನ್ ಡೈರಿ ಮೆಷಿನ್ಸಿಂದ ಒಂದು ಶುಗರ್ ಕೇನ್ ಜ್ಯೂಸ್ ತೆಗೆಯೋದು ಮೆಷಿನ್ ಇಂಟ್ರೊಡ್ಯೂಸ್ ಮಾಡಿದ್ದೀವಿ. ಲಾಂಚ್ ಆಗಿ ಸ್ವಲ್ಪ ದಿನ ಆಗಿದೆ ಅಷ್ಟೇ ಇದು. ಸೊ ಇದು ಆ್ಯಕ್ಚುಲಿ ಕೆಪಾಸಿಟಿ ಎಷ್ಟು ಅಂತ ಹೇಳಿದರೆ, ಒನ್ ಅವರ್ಗೆ ಆಲ್ಮೋಸ್ಟ್ ನಿಮಗೆ 60 ಲೀಟರ್ಸ್ ಅಷ್ಟು ಕಬ್ಬಿನ ಜ್ಯೂಸ್ ತೆಗಿಬೋದು ಇದರಲ್ಲಿ. ಸೊ ಹೇಗೆ ಅಂದರೆ, ಈ ಥರ ಕಪ್ಪು ಬರುತ್ತಲ್ಲ, 250 ml ಕಪ್ಪಲ್ಲಿ, ಸೊ 240 ಕಪ್ಪಷ್ಟು ಕಬ್ಬಿನ ಜ್ಯೂಸ್ ತೆಗಿಬೋದು ನೀವು. ಚಿಕ್ಕ ಪ್ರಮಾಣದಲ್ಲಿ ಅಂದರೆ ಮನೆಯಲ್ಲೇ ಇಟ್ಕೊಂಡ್ಬಿಟ್ಟು, ಇಲ್ಲ ಕಮರ್ಷಿಯಲಿ ಬೇಕಿದ್ರೆ ಯೂಸ್ ಮಾಡ್ಕೋಬೋದು. ಅಂದರೆ ಲೇಡೀಸ್ ಕೂಡ ಯೂಸ್ ಮಾಡ್ಬೋದು ಇದನ್ನು. ತುಂಬ ಲೈಟ್ ವೆಯ್ಟ್ ಆಗಿದೆ. ಅಂದರೆ ಬರೀ 67, ಅಂದರೆ 67 kg ಅಷ್ಟೇ ಬರೋದಿದು. ಸೊ ಇನ್ಪುಟ್ ಹೇಗೆ ಅಂದರೆ, ಇಲ್ಲಿ ಮೂರು ರೋಲರ್ ಕೊಟ್ಟಿರ್ತೀವಿ ನಾವು. ನೀವು ಕಬ್ಬು ಇಲ್ಲಿ ಹಾಕಿದವಾಗ ಸೊ ಔಟ್ಪುಟ್ ಜ್ಯೂಸ್ ಇಲ್ಲಿ ಬರುತ್ತೆ ನಿಮಗೆ. ಆಮೇಲೆ ವೇಸ್ಟೇಜ್ ಏನಿದೆ ಅಲ್ಲ, ಈ ಕಡೆ ಬಂದುಬಿಡುತ್ತೆ. ವೇಸ್ಟೇಜನ್ನು ನೀವು ಆ್ಯಕ್ಚುಲಿ ಗೊಬ್ಬರಕ್ಕೆಲ್ಲ ಯೂಸ್ ಮಾಡ್ಕೋಬೋದು. ಮತ್ತೇನಂತಂದರೆ, ಇದು ಕರೆಂಟಲ್ಲಿ ನಿಮಗೆ ಸಿಂಗಲ್ ಫೇಸಲ್ಲಿ ವರ್ಕ್ ಆಗುತ್ತೆ. ಲೇಡೀಸ್ ಕೂಡ ಮನೆಯಲ್ಲಿ ಚಿಕ್ಕದಾಗಿ, ಚಿಕ್ಕ ಪ್ರಮಾಣದಲ್ಲಿ ಏನಾದರೂ ಉದ್ಯೋಗ ಮಾಡಬೇಕು ಅಂತ ಅಂದ್ಕೊಂಡವರು ಇದನ್ನು ಯೂಸ್ ಮಾಡ್ಕೋಬೋದು. ಕಡಿಮೆ ಬೆಲೆಯಲ್ಲಿ ಕೊಡ್ತಾ ಇದ್ದೀವಿ ಇದು. ನೀವು ಬೇರೆ ಎಲ್ಲೇ ನೋಡಿ, ನೀವು ಕಬ್ಬಿನ ಜ್ಯೂಸ್ ಕುಡಿಯೋಕೆ ಹೋದಾಗ ನೋಡಿ, ಎರಡರಿಂದ ಮೂರು ಸಲ ಹಾಕ್ತಾರೆ ಮೆಷಿನ್ ಒಳಗೆ. ಬಟ್ ಇದರಲ್ಲಿ ನೀವು ಒಂದೇ ಸಲಕ್ಕೆ ಜ್ಯೂಸ್ ನೀಟಾಗಿ ಬರುತ್ತೆ. ಇದರಲ್ಲಿ ಎರಡು ಮೂರು ಸಲ ಹಾಕುವಂಥ ಅಗತ್ಯ ಇಲ್ಲ. ಸೊ ಅದರಿಂದ ತುಂಬ ಯೂಸ್ಫುಲ್ ಆಗಿದೆ ಇದು. ಸೊ ಆ್ಯಕ್ಚುಲಿ ಬೇರೆ ಕಡೆ ಎಲ್ಲ ನೀವು ನೋಡಿರೋ ಥರ ಎಲ್ಲ ಕಡೆ ಸ್ಟೀಲೇ ಇರುತ್ತೆ. ಬಟ್ MS material ಎಲ್ಲೂ ಯೂಸ್ ಮಾಡೋದು ಎಲ್ಲ ಕಡೆನೂ. ಬಟ್ ನಮ್ಮ MDM ಅಲ್ಲಿ ನಾವು SS ಮೆಟೀರಿಯಲ್ಲೇ ಯೂಸ್ ಮಾಡ್ತೀವಿ. ಅಂದರೆ ಫುಡ್ ಗ್ರೇಡ್ ಮೆಟೀರಿಯಲ್ ಅಂತ ಹೇಳ್ತೀವಿ, ಅದೇ ಯೂಸ್ ಮಾಡ್ತೀವಿ. ಕ್ವಾಲಿಟಿಯಲ್ಲಿ ಏನೂ ಕಾಂಪ್ರಮೈಸ್ ಆಗೋದಿಲ್ಲ ನಾವು. ಇದು ಕ್ವಾಲಿಟಿ ವೈಸ್ ತುಂಬ ಚೆನ್ನಾಗಿದೆ. ಇನ್ನೊಂದೇನು ಹೇಳಿದರೆ, ನಾವು 1.5 HP motor ಕೊಟ್ಟಿದ್ದೀವಿ ಇದಕ್ಕೆ. ಅದೇನಂತಂದರೆ ಕಾಪರ್ ವೈಂಡಿಂಗಲ್ಲೇ ಕೊಟ್ಟಿದ್ದೀವಿ. ಸೊ ಅಲ್ಯೂಮಿನಿಯಮಲ್ಲಿ ಏನಾಗ್ಬಿಡುತ್ತೆ ಅಂದರೆ ತುಂಬ ಬೇಗ ಹೀಟ್ ಆಗುತ್ತೆ. ಬಟ್ ನಿಮ್ಮದು ಕಾಪರ್ ವೈಂಡಿಂಗಲ್ಲಿ ಆ್ಯಕ್ಚುಲಿ ಹೀಟ್ ಪ್ರಾಬ್ಲಮ್ ಆಗೋದಿಲ್ಲ.
ಮೇಡಮ್, ಈ ಒಂದು ಮಿಷನ್ ತಗೊಂಡ್ರೆ ಎಷ್ಟು ಅರ್ನ್ ಮಾಡ್ಬೋದು?
ಸೊ ಇವಾಗ ಆಲ್ರೆಡಿ ನಮ್ಮ ಹತ್ರ ತೊಗೊಂಡವರು 30 ಸಾವಿರ ತನಕ ಅರ್ನ್ ಮಾಡ್ತಾ ಇದ್ದಾರೆ. ಸೊ ಬೇಸಿಗೆಗಾಲದಲ್ಲಿ ಇದ್ರದ್ದು ತುಂಬ ಉಪಯೋಗ ಆಗುತ್ತೆ ಆ್ಯಕ್ಚುಲಿ. ಅಂದರೆ ಲೇಡೀಸ್ ತೊಗೊಂಡು ಉದ್ಯೋಗ ಮಾಡಬೇಕು ಅನ್ನೋರು ಬೇಸಿಗೆಗಾಲದಲ್ಲಿ ತೊಗೊಂಡು ಮಾಡಿದವ್ರು ಇದ್ದಾರೆ. ಬಟ್ ಆ್ಯಕ್ಚುಲಿ ಆವಾಗ ಯೂಸ್ ಆಗಿಲ್ಲ ಅಂತಂದರೆ, ಬೇರೆ ಟೈಮಲ್ಲಿ ಲೈಕ್ ಚಳಿಗಾಲದಲ್ಲೆಲ್ಲ ಯೂಸ್ ಆಗಿಲ್ಲ ಅಂದರೆ, ಇದು ಮನೆ ಒಳಗೆ ಕೂಡ ಇಟ್ಕೋಬಹುದು. ಮತ್ತು ಏನಂದರೆ ರಸ್ಟ್ ಗಿಸ್ಟ್ ಹಿಡಿಯಲ್ಲ ಇದು. ಮತ್ತೆ ವಾಪಸ್ ನಿಮ್ಗೆ ಬೇಕಾದವಾಗ ಬೇಸಿಗೆಗಾಲದಲ್ಲಿ ಮತ್ತೆ ಹೊರಗೆ ತೆಗೆದ್ಬಿಟ್ಟು ಮಾಡ್ಬೋದು ಇದನ್ನು. ಮತ್ತು ಇನ್ನೊಂದೇನೆಂದರೆ, ಮುಂಚಿನ ಟೈಮಲ್ಲಿ ಏನು ಆಗ್ತಾ ಇತ್ತು ಅಂತಂದರೆ, ಮುಂಚಿನ ಕಾಲದಲ್ಲಿ ನೀವು ನೋಡ್ಬೋದು, ಕೈಯಲ್ಲೇ ಮಾಡ್ತಾಯಿದ್ರು. ಅದು ತುಂಬ ಅಂದರೆ ಹಾರ್ಡ್ ವರ್ಕ್ ಅದು. ಲೇಡೀಸ್ ಎಲ್ಲ ಮಾಡೋಕ್ಕಾಗೋದಿಲ್ಲ, ಕೈ ನೋವು ಬರ್ತಾ ಇತ್ತು. ಬಟ್ ಈ ಮೆಷಿನಲ್ಲಿ ಆ ಥರ ಇಲ್ಲ. ಈಸಿಯಾಗಿ ಲೇಡೀಸ್ ಕೂಡ ಮಾಡ್ಕೊಂಡು ಹೋಗ್ಬೋದು ಕೆಲಸ.
ವಾರಂಟಿ, ಸರ್ವಿಸು?
ಪ್ರೈಸ್ ಯಾವ ಥರ?
ಸೊ ಇದರದ್ದು ಸರ್ವಿಸ್ ವಾರಂಟಿ ಬಂದುಬಿಟ್ಟು ಒಂದು ವರ್ಷ ಕೊಡ್ತಾ ಇದ್ದೀವಿ. ಮತ್ತು ಪ್ರೈಸ್, ಆ್ಯಕ್ಚುಲ್ ಪ್ರೈಸ್ ಇದಕ್ಕೆ 40,500 ಇದೆ. ಬಟ್ ಇವಾಗ ಡಿಸ್ಕೌಂಟ್, ಅಂದರೆ ಲಾಂಚ್ ಮಾಡಿ ಸ್ವಲ್ಪ ಟೈಮ್ ಆಗಿದೆ, ಸೊ ಇದಕ್ಕೆ ಡಿಸ್ಕೌಂಟ್ ಕೊಡ್ತಾ ಇದ್ದೀವಿ. ಡಿಸ್ಕೌಂಟೆಡ್ ಪ್ರೈಸ್ 34,380 ಇದೆ, ಪ್ಲಸ್ ಅದಕ್ಕೆ GST add ಆಗುತ್ತೆ. ಮತ್ತು ಆ್ಯಕ್ಚುಲಿ ನಿಮ್ಗೆ ಏನಾದರೂ ಬೇಕು ಅಂದರೆ ನೀವು ಹಾಸನ ಆಫೀಸ್ಗೆ ಫೋನ್ ಮಾಡ್ಬೋದು. ಸ್ಕ್ರೀನಲ್ಲಿ ಒಂದು ನಂಬರ್ ಕೊಟ್ಟಿರ್ತೀವಿ, ಆ ನಂಬರ್ಗೆ ಫೋನ್ ಮಾಡಿ. ಎಲ್ಲೇ ಸ್ಟಾಕ್ ಇದ್ದರೂ, ನಾವು ಹುಬ್ಳಿ ಇಲ್ಲ ಹಾಸನದಲ್ಲಿ ಸ್ಟಾಕ್ ಇದ್ದರೆ ಇದನ್ನು ಕಳಿಸ್ಕೊಡ್ತೀವಿ.